ಲೇ ನರಸಿಂಹ, ನನ್ನ ಮಗನೇ, ನಿನ್ ಯಾಕ ದಿಮಾಕ್ ಜಾಸ್ತಿ ಆಯ್ತು ಕಳ್ಳ? ಬರ್ತೀನಿ ಇವಾಗಲೇ ನೀನು ಮಂತಕ್ ಬರ್ತೀನಿ ಕಳ್ಳ. ನೀನ್ ತೆಗೆದಾಗ ಯಾಕ ದೌಲತ್ತು ದುರಹಂಕಾರ ಜಾಸ್ತಿ ಐತೆ? ನಂತಾಗ ನಡೆಯಲ್ಲ ಕಣೋ ನಿನ್ನ ದೌಲತ್ತು, ಈ ಸೀನಪ್ಪಂತ ನಡೆಯಲ್ಲ ದೌಲತ್ತು. ಬರ್ತೀನಿ ಕಳ್ಳ, ಈಗಲೇ ಬರ್ತೀನೋ ನಿನ್ ಮನ್ಸಾಗಿಲೇ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ಸೂರ್ಯಚಂದ್ರರೇ ನಿನ್ನ ಕಣ್ಗಳು, ಗಿರಿಶೃಂಗವೇ ನಿನ್ನ ಅಂಗವು, ದಿಗ್ಬಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವೋ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾಶ್ವವೇ ದೂರಾದಯ, ಪ್ರಾಣಾಶ್ವವೇ ಮರೆಯಾದಯ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ತಕಿಟ ಧಿಮ್ ಧಿರನ ತಕಿಟ ಧಿಮ್ ಧಿರನ ತಕಿಟ ಧಿಮ್ ಧಿರನ ಧೀಮ್ ಧಿರನ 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 ತಕಿಟ ಧಿಮ್ ತಕಿಟ ಧಿಮ್ ತಕಿಟ ಧಿಮ್.
ಅಯ್ಯೋ ದೇವ್ರೇ, ನಮ್ ಸೀನಪ್ಪ ಇವತ್ತು ಇಷ್ಟೊಂದ್ ಸಿಟ್ನಾಗ ಹಾಡು ಹೇಳ್ತಾ ಇದ್ದಾನೆ ಅಂತ ಅಂದ್ರೆ ಯಾರ್ದೋ ಗ್ರಾಚಾರ ಬಿಟ್ಟೋತು ಅಂತಾನೆ ಅರ್ಥ. ಹ್ಮ್ ಯಾಕ ಸೀನಪ್ಪ, ಏನಾತ ನಿನಗೆ?
ಯಾಕಜ್ಜಿ, ಯಾಕೆ ನಿನಗೆ ಗೊತ್ತಿಲ್ವೇ? ನಿನಗೆ ಗೊತ್ತಿಲ್ವೇನಜ್ಜಿ? ನಮ್ಮೂರಾಗ ನನ್ನ ಮಕ್ಕಳು ಗಂಡಸರು ನ್ಯಾಯ ನೀತಿ ಧರ್ಮ ಮಾನವೀಯತೆನ ಕಾಲಡೆ ಕಾಯ್ಕೆನ್ ಕಸರೆ ಬೆಸರೆ ಕಸರೆ ಬೆಸರೆ ತುಳಿದು ಬಿಟ್ಟವ್ರಿ. ಹಾ, ಅವನ ಮೇಲೆ ಇವನು ಎಗರಾಡೋದು, ಇವನ ಮೇಲೆ ಅವನು ಎಗರಾಡೋದು ಮಾಡ್ತಾ ಇದ್ದಾರೆ. ಗೋವಿಂದಪ್ಪನ ಬಂಗಾರದಂಥ ಅಡಿಕೆ ಗಿಡಗಳನ್ನ ಕಡ್ದಾಕಿ ಬಿಟ್ಟವ್ರು ನನ್ನ ಮಕ್ಕಳು. ಅವ್ರನ್ನ ಸುಮ್ಮನೆ ಬಿಟ್ಟೇನೆ ಅಜ್ಜಿ. ಅದು ಈ ಸೀನಪ್ಪ ಇರೋ ಊರಾಗೆ ಹಿಂಗೆ ಅನ್ಯಾಯ ನಡೀತಿದ್ರೆ ಸೀನಪ್ಪ ಸುಮ್ಮನಿರ್ತಾನೆ ಅಜ್ಜಿ? ಬಿಡಲ್ಲ ನನ್ನ ಮಗನ್ ಇವತ್ತು, ಬಿಡ್ತೀನೇನು? ಈಗಲೇ ಹೋಗ್ತೀನಿ ಅವನ ಮನೆ ಬಾಗಿಲಿಗೆ ಹೋಗ್ತೀನಿ. ಅವನ ಮ ಐತೆ ಅವನಿಗೆ, ಅವನ ಏನು ಏನು ತಿಳ್ಕೊಂಡಿಲ್ಲ ಅವನು ಅವನು.
ಸರಿ ಕಣಪ್ಪ, ನೀನ್ ಹೇಳ್ತಿರೋದು ನೀನ್ ಹೇಳ್ತಿರೋದು ಸರಿ. ಆ ಆ ಗೋವಿಂದದ್ ನಾವು ಅಡಿಕೆ ಗಿಡ ಕಡ್ದಾಕಿರೋದು ಅನ್ಯಾಯನೇನ? ಆದ್ರೆ ಯಾರ್ ಕಡ್ದವ್ರು ಎಂಬುದು ನಿನ್ಗೇನ ಗೊತ್ತೇನಪ್ಪ? ಗೊತ್ತೈತೆ ನಿನ್ಗೆ?
ಎಲ್ಲ ಗೊತ್ತೈತೆ ನನಗೆಲ್ಲ ಗೊತ್ತಾಯ್ತು ಮ್ಯಾಟ್ರು. ಈಗ ಅವ್ರ ಮಂತಕ್ಕೆ ಹೋಗ್ತೀನಿ, ಜಾಗ ಬೇಡಿ ಇಸ್ಗೆ. ಎಲ್ಗನ ಹೋಗುವಾಗ ಅದು ಹೆಂಗ ಹೇಳ್ತಾರಲ್ಲ, ಆ, ಶುಭ ನುಡಿಯೋ ಸೋಮ ಅಂದ್ರೆ ಗೂಬೆ ಕಾಣ್ತಲ್ಲ ಮಾಮ ಅಂತಾನೆ. ಯಾತನ ಶುಭ ಕಾರ್ಯಕ್ಕೆ ಹೋಗುವಾಗ ಅಡ್ಡಕ್ಕೆ ಬಚ್ಚೆ ಬರಜ್ಜೆ ಇಸ್ಗೆ ಹಿಂದಕ್ಕೆ ಬಾ ಇಲ್ಲಿ. ನೀನೇನ ಬರ್ಲಿ ಅಂದ್ರೆ ನಿನ್ನೆ ನೂಕದೇ ಹೋಗ್ತೀನಿ ನಾನು. ಪ್ಲೀಸ್ ಕಮ್ ಔಟ್ ಸೈಡ್, ಬರಜ್ಜೆ ಇಸ್ಗೆ.
ಅಯ್ಯೋ ಸ್ವಾಮಿ, ನೀನ್ ಅಂತಾನೆ ಕಣಪ್ಪ ಸಸೂರ. ಹಾ, ನೀ ಆತರ ಕುಡಿದು ಇಲ್ಲ ನಾನು ನೂಕದು ಕೈಯಕ್ಕೆಲ್ಲ ಮುರ್ಕೊಂಬದು ವಯಸ್ಸಾಗಿರೋ ಕಾಲದಾಗೆ ಸಾಯ ಕಾಲದಾಗ ನಾನು ನೆಟ್ಟಗ್ ಸಾಯ್ತೀನಿ. ಓ ಬಾರಪ್ಪ, ಹೋಗ್ ಬಾರಪ್ಪ, ನಾನು ನೀನ್ ಹಿಡ್ಕೊಂಡಿದ್ದೀನಿ, ಬಾ ಹೋಗ್ ಬಾ ಇಲ್ಲ ಆಸಿನ.
ಲೇ ನರಸಿಂಹ, ಬರ್ತಾ ಇದೀನಿ ಕಳ್ಳ, ಬರ್ತಾ ಇದ್ದೀನೋ ನರಸಿಂಹ.
ಅಯ್ಯೋ ದೇವ್ರೆ, ಇವತ್ ನಮ್ಮೂರಾಗ ಇನ್ನು ಏನೇನ್ ನಡೀತೈತೋ, ಏನೇನ್ ನೋಡ್ಬೇಕೋ ಈ ಕಣ್ಣಿಂದನ. ಶಿವನೇ, ಇವನ್ ಸೀನಾ ಪೀಟನ್ ಕುಡ್ದು ಹಿಂಗ್ ಸಿಟ್ಟಾಗೆ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವ್ನ ಯಾರೋ ನರಸಿಂಹನ್ ಕತೆ ಇವತ್ ಮುಗ್ದಂಗೆನ. ನೋಡ್ತೀನಿ ನಾನು ಹೋಗಿ ಏನಾಕೈತಿ ಅಂತಾನ.
ಅಜ್ಜವ್ ಎಲ್ಲ ಜಾವ್ ನರಸಿಂಹ ಕರಿಯಜ್ಜ ವರೀಕ ನನ್ನ ಮಗ್ಗ ಐತಿ. ಇವತ್ತು ಭಕ್ತ ಕುಂಬಾರ ಜಡಿ ಮಣ್ಣು ತುಳ್ದಂಗ ಆಗ್ಬೇಕು. ಕರಿಯಜ್ಜ ಇಸ್ಗೆ ನನ್ನ ಮಗನ. ಆಹಾ, ಮಾಡ ತಪ್ಪೆಲ್ಲ ಮಾಡ್ಬಿಟ್ಟು ಹೋಗಿ ಸಿಕ್ಕ ಮನೆ ಕುಂತವ್ನೆ. ಲೇ ನರಸಿಂಹ ಬಾರ್ಲ, ಇವತ್ತು ಇವತ್ತು ಬಾರ್ಲ, ಒಂದ್ ಕೈ ನೋಡ್ಕೊಂತೀನಿ ಲೇ, ಬರ ಈಸ್ಗೆ. ಲೇ ಶೀನಾ, ಯಾಕಲ್ಲ ಯಾಕೋ ಮಂತಕ್ ಬಂದು ಹಿಂಗ್ ಕೂಗಾಡ್ತಿದ್ಯೋ, ಅದೇನು ಹೇಳು. ಲೇ ನರಸಿಂಹ, ನಿನ್ ದುರಹಂಕಾರ ನಂತಾಗ ನಡೆಯಲ್ಲ ಕಣಲ್ಲ. ಮೊದ್ಲು ಬಾಯ ಕಾಯ್ಕೊಂಡ್ರ ವಿಮಲ್ ಉಗುತು ಮಾತಾಡಲೇ ಬೇವರ್ಷಿ ನನ್ನ ಮಗನೇ. ಆ ದುರಹಂಕಾರದ ಮಾತಾಡ್ತೀಯ, ದುರಹಂಕಾರದಾಗೆ ದುಡ್ಡು ನಿಂತಾಗಿದ್ರೆ ನೀನಿಕ್ಯ, ನಾನು ದುಡ್ಡುಗೂ ದೌಲತ್ಗೂ ಎದರ ನನ್ನ ಮಗಲ್ಲ ಕಳ್ಳ. ಯಾಕಲ್ಲ ಈ ಬದುಕು ಮಾಡಿದೆ ನೀನು? ನೀನು ಒಟ್ಟಕನ್ನ ತಿಂತೆ, ಎಲ್ಲಿ ತಿಂತಲೇ? ಇದ್ಯಾಕಲ್ಲ ಸೀನಪ್ಪ, ಯಾಕೋ ಏನ್ ಕುಡ್ದೇನು ಹೆಚ್ಚಾಯ್ತಿ ನಿನಗೆ? ನನ್ನ ಮನೆ ಮುಂದಕ್ಕೆ ಬಂದು ಯಾಕಲ್ಲ ಜಗಳ ಮಾಡ್ತಿದ್ಯಾ? ನಾನೇನೋ ಮಾಡಿದ್ದೀನಿ ನಿನ್ಗಂತದ? ಏನು ಮಾಡಿದ್ದೀನಿ? ಯಾಕೆ ನಿನಗೇನು ಗೊತ್ತಿಲ್ವಲ್ಲ ನೀನೇನು ಮಾಡಿದ್ಯ ಅಂತನ? ಹಾ, ಯಾಕೋ ಗೋವಿಂದಪ್ಪನ ಅಡಿಕೆ ಗಿಡ ಯಾಕೋ ಕಡ್ದು ಹಾಕದೆ? ನಿನಗೇನು ಮಾನ ಮರ್ಯಾದೆ ಮಾನವೀಯತೆ ಐತೆ ಅನ್ಲ? ಹಾ, ಗಿಡಗಳ್ನ ಯಾಕೋ ಕಡ್ದು ಹಾಕ್ದೆ ಬೊಗಳಲ್ಲೇ ಲೋಪರ್ ನನ್ನ ಮಗನೇ, ಬೊಗಳ ಕಂಡೇವ್ರಿ.
ಲೇ ಲೇ ಸೀನಪ್ಪ, ನೆಟ್ಟಗೆ ಮಾತಾಡಿದ್ರೆ ಗೆದ್ಕಂಡೆ. ಹಾ, ಏನ್ ಲೋಪರ್ ನನ್ನ ಮಗ ಗಿಪ್ಪರ್ ನನ್ನ ಮಗ ಅಂತೀಯ? ಈಗ ನೋಡು, ಇಲ್ಲಿಂದ ಜಾಡ್ಸು ಅದ್ದುಗ ಎದ್ಗೋದ್ರೆ ಆಸಿಕ್ ಬಿದ್ದಿರ್ಬೇಕು. ಏನ್ ಗಲಾಟೆ ಮಾಡ್ಬೇಕು ಅಂತ ಕುಡ್ಕಮ್ಮ ಈ ಜನ್ಲ ಇವತ್ತು? ಹಾ, ನಾನು ಯಾಕೆ ಅವನು ಗಿಡ ಕಡಿಯಕ್ಕೆ ಹೋಗೋಣ? ಆ ನನ್ನ ಮಗುಗೂ ನನಗೂ ಆಗದೇ ಇಲ್ಲ. ಅವನು ಹೊಲ್ದಕ್ ನಾನೇ ಹೆಜ್ಜೆ ಇಕ್ಲಿ. ಏನೇನೋ ಯಾವನ್ ಹೇಳ್ದ ನಿನಗೆ ನಾನು ಅಡಿಕೆ ಗಿಡ ಕಡ್ದಾಕಿದ್ದೀನಿ ಅಂತಾನ? ಕರ್ಕೊಂಬ ಇಲ್ಲ ಅವ್ನು ಯಾವನ್ ಹೇಳವನೆ? ಏನಿಲ್ಲ, ಮಕ ಮುತ್ತಿ ನೋಡ್ದಂಗೆ ಕ್ಯಾಕುರ್ಸ್ ಮಕ್ಕೋಗಿತ್ತೇನ ಅವ್ನು ಯಾವನ್ ಹೇಳವನೆ? ಕರ್ಕೊಂಬ ಹೋಗು. ಸುಮ್ಮನೆ ಬಂದಿಲ್ಲಿ ಅಡಿಕೆ ಗಿಡ ಕಡ್ದಾಕಿ ಅವನೇ ಹಂಗೆ ಹಿಂಗೆ ಅಂತ ಜಗಳ ಮಾಡ್ತಿದ್ಯ ಕುಡ್ದು. ಓಹೋ, ನೀನೇನು ಸುಲಭದಲ್ಲಿ ಸಿಕ್ಬಿಟ್ರೆ ಅಡಕಾಕ್ಯಂಬಿಡ್ಚ. ರೆಡಿ ಹಾಸ್ಕಿಲಿಂದ ನಮ್ಮ ಮಂತಾಗಿಂದನ.
ಏನಲ್ಲ ಅಂದಿದ್ ನೀನು? ಇಲ್ಲಿಂದ ಹೋಗೋಂಚ. ಏ ನಿಮ್ಮಪ್ಪ ಹಿಂದೆ ಅನ್ಲ ರೋಡು, ರೋಡ್ನಾಗ ನಿಂಕಂಗ್ ರೋಡ್ನಾಗ ನಿಂತ್ಕೊಂಡು ರೋಪ್ ಹಾಕಕ್ಕೆ ನನ್ಗೆ ಅಧಿಕಾರ ಇದ್ಕಳ್ಳ. ನೀನ್ ಯಾವ ಊರು ದಾಸ ಏನಲ್ಲ ನಾನು ಹೋಗೋಂಬಕ್ಕೆ? ಲೇ ನನ್ನ ಮಗನೇ, ನಿನಗೈತ್ಕಳ್ಳ ಹಾ ಸಾಕ್ಷಿ ಹುಡಿಕೆಂಬ ಹೋಗು, ಅಡಿಕೆ ಗಿಡ ಕಡ್ದಾಕಿರೋದಕ್ಕೆ ಅಂತೀಯ? ಈಗಲೇ ಸರಿಯಾದ ಸಾಕ್ಷಿ ಪುರಾವೆಗಳನ್ನ ಇಕ್ಕೊಂಡು ಪೊಲೀಸ್ನರ ಜೊತೆಗೆ ಬಂದು ನಿನ್ನ ಪೊಲೀಸ್ ಸ್ಟೇಷನ್ಗೆ ಹಾಕಿ ಏರೋಪ್ಲೇನ್ ಹಚ್ಚಿ ಗುಮ್ಮಿಸ್ಲಿಲ್ಲ ಅಂದ್ರೆ ಥೂ ನಮ್ಮರ್ದ ನನ್ನ ಮಗನೇ ಅನ್ನಲ್ಲ ನನ್ನ. ಈಗಳಲ್ಲೇ ನಿನ್ನೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ಈ ಸೀನಪ್ಪ ಮೀಸೆ ಬೋಳಿಸಿ ಅಂತನ್ಕಳ್ಳ. ಐತ್ ಕಳ್ಳ ನಿನಗೆ ಮಾರಿ ಹಬ್ಬ. ಈಗ ಈಗ ಹೋಗ್ತೀನಿ, ಇನ್ನೊಂದಿರು ಬರುವ ಪೊಲೀಸ್ನರ ಜೊತೆ ಬರ್ತೀನಿ ಕಣಲ್ಲಿ. ನಾನು ಮಾತಾಡಿದ್ರೆ ಸರಿಯಾಗಲ್ಲ, ನಿನಗೆ ಇನ್ಫಾರ್ಮೇಶನ್ ಕೊಟ್ಟೋಗೋಣ ಅಂತಲೇ ಬಂದಿದ್ದೀನಿ. ಅವನು ಯಾವನ್ ಬಂದು ನಿನ್ನ ಕಾಪಾಡ್ತಾನೆ ಕಾಪಾಡಲಿ. ಐತ್ ನಿನಗೆ ಐತ್ ಕಣಲೇ ನನ್ನ ಮಗನೇ ದುರಹಂಕಾರ, ನೀನು ತುಂಬ ತುಣುಕಲಾಡ್ತಾ ಐತ್ ನಿನಗೆ. ಐತ್ ಅದೇನು ಕಿತ್ಕೊಂಚ ಕಿತ್ಕ ನಾವು ಹೋಗಲ್ಲ ಹೋಗಲ್ಲ ಕಂಡೆವ್ರು ಹೋಗಲ್ಲ. ಪೊಲೀಸ್ ಸ್ಟೇಷನ್ ನೀನು ಒಬ್ಬನೇನೆಲ್ಲ ನೋಡಿರೋದು, ನಾನು ನೋಡಿದ್ದೀನಿ ಕಂಡ್ಲ. M P M L A ಎಲ್ಲ ನನ್ನ ಜೋಬ್ನಾಗ ಇದಾರೆ ಕಣೋ, ಎಲ್ಲ ನನಗೆ ಗೊತ್ತೈತೆ, ಹೋಗಲ್ಲ. ಓಹೋ, ಇವ್ ಪೊಲೀಸ್ನವರು ಅಂದ ತಕ್ಷಣ ಹೆದರ್ಕೋಬೇಕೆ? ಹೋಗ ಹೋಗಲೇ ಬಿಕಾರಿ ನನ್ನ ಮಗನೇ, ಕುಡುಕ್ ನನ್ನ ಮಗನೇ, ಯಾರೋ ಐವತ್ತು ರೂಪಾಯಿ ಕೊಟ್ಟೆವ್ರಿ ಅಂತ ಹೇಳ್ಬಿಟ್ಟು ಕುಡ್ದು ನನ್ನ ಮೇಲೆ ಜಗಳಕ್ಕೆ ಬೈಜೆ. ಥೋ ನಿನ್ ಜನ್ಮಕ್ಕೆ ಹೋಗಾಸ್ಕಿಲ್ಲಿಂದನ. ಲೇ ಲೋಪಾಲ್ ನನ್ನ ಮಗನೇ, ಯಾವನೋ ಐವತ್ತು ರೂಪಾಯಿ ಕೊಟ್ಟು ಕುಡ್ದೇಟಿಗೆ ದೊಡ್ಡ ಕುಡ್ಕ ಅನ್ನಿಸ್ಕೊಂಡು ನನ್ನ ಮಗ ಅಲ್ಲ ಕಳ್ಳ ನಾನು. ನನ್ನ ದುಡ್ಡಿನಾಗೆ ನಾನು ಕುಡ್ದು ಕುಡ್ಕ ಅನ್ನಿಸ್ಕೊಂಡ್ರೆ ನನ್ನ ಮಗ ಕಳ್ಳ ನಾನು. ಅದು ನೀನು ಹೇಳಬೇಡ, ನಾಲ್ಗೆ ನಾಲ್ಗೆ ನೆಟ್ಗಿರ್ಲಿ ನನ್ನ ಮಗನೇ. ಕೋಳಿ ಕೊಯ್ದಂಗೆ ಕೊಯ್ದು ಬಿಡ್ತೀನಿ ನೀನು ನಾಲ್ಗೆನ. ಓ ಯಾಕೆ ಹೆಂಗೈತು ಮೈ ಕಡೆ ಮಗನೇ? ಈ ನೀನೇ ಕೊಡಿಸಿದ್ಯಲ್ಲ ನನಗೆ ಎಣ್ಣೆನ. ಈಗ ಮುಚ್ಕೊಂಡು ಒಳಗೆ ಹೋಗು, ಬತ್ತೀನಿ ನಾಳೆಗೆ ಪೊಲೀಸ್ನವ್ರ ಜೊತೆಗೆ ಆಯ್ಕೆ ಗುಮ್ಮಿಸ್ತೀನಿ. ಮಾತಾಡಿವಿ ಅಂತವ್ರ ಮುಂದೆ ಅದೇನು ಮಾತಾಡ್ತೀಯ? ಏ ಹೋಗಲ್ಲ ಹೋಗಲ್ಲ ಕಂಡೆವ್ರು ನಿನ್ನವೆಲ್ಲನ. ನಂತಾಗೆ ನಿನ್ನ ಬೂಟಾಡಿಕೆ ನಡೆಯಲ್ ಕಣೋ. ಹೋಗ್ತಾ ಇರಲೇ, ಹೋಗ್ತಾ ಇರೋ, ನಕ್ರ ಮಾಡಬೇಡ, ಹೋಗ್ತಾ ಇರೋ. ತೋರಿಸ್ತೀನಿ ನನ್ನ ಮಗನೇ ಈ ಸೀನಪ್ಪ ಯಾರು ನನ್ನ ಇದು ಏನು ಪವರ್ ಏನು ಅಂತ ತೋರಿಸ್ತೀನಿ ನಾನು ಮಗನೇ. ಅನ್ಯಾಯ ಮಾಡ್ತೀರೇನ್ರಲ್ಲ ಅಮಾಯಕ ಜನಗಳಿಗೆ. ನಿಮ್ಮಂಥ ಹುಳುಗಳು ನನ್ನ ಊರಾಗ ಎರಡೆರಡು ಇದ್ಬಿಟ್ರೆ ಇಡೀ ಊರನ್ನೇ ಹಾಳು ಬಿಡ್ತೀರಲ್ರಲ್ಲಿ, ಹಾಳು ಮಾಡ್ಬಿಡ್ತೀರ. ನಿಮ್ಮಂಥವ್ರನ್ನೆಲ್ಲನ ಮಟ್ಟ ಹಾಕಕ್ಕೆ ಕಳ್ಳ ನಾನು ಬಂದಿರೋದು. ತಡಿ ಬರ್ತೀನಿ ನಾನು ಮಗನೇ ನಿಂತಾಗಿ. ಲೇ ಹೋಗಲ್ಲ ಹೋಗಲ್ಲ ಕಂಡವ್ರಲೇ ಸೀನಾ, ನಿನ್ನಂತರು ನೂರು ಜನ ಬಂದರು ನನ್ನ ನಾವೇನು ಕಿತ್ಕೊಂಬಕಾಗಲ್ಲ, ಹೋಗಲ್ಲ. ಕೀಳಿಸ್ತೀನಿ ಕಣೋ, ಏನು ಕಿತ್ಕೊಂಬಕಾಗಲ್ಲ ಅಂತ ಹೇಳ್ತಿದ್ದಲ್ವೇ, ಕೀಳಿಸ್ತೀನಿ. ಇಂಜನ್ ಸಮೇತ ಕಿತ್ತಾಕೋಸ್ತೀನಿ ನಿಂದ. ಹಾ, ಬುಡ್ ಸಮೇತ ಕಿತ್ತಾಕೋಸ್ತೀನಿ ನಾನು ಮಗನೇ, ತಡಿ.